ನಾವ್ ಹೇಳಿಲ್ರಿ 200 ಯೂನಿಟ್ ವರೆಗೆ ಅಂತ.
ಅದಕ್ಕೆ ಹಣ ಕೊಟ್ಬಿಡಿ ನೀವು. ನೀವು ಹೇಳಿದಿರಲ್ಲ, ಅದಕ್ಕೆ ಹಣ ಕೊಟ್ಬಿಡಿ ಸರ್.
ಸಪೋಸ್ ಕೂತ್ಕೊಳ್ರಿ, ಕೂತ್ಕೊಳ್ಳಿ, ನಾವು ಉತ್ತರ ಹೇಳೋವರೆಗೆ
ಈಗ 200 ಯೂನಿಟ್ ಹಣ ಕೊಡಿ. ಈಗ ನೀವು
ಸುರೇಶ್ ಅಲ್ಲಿ
ಪ್ಲೀಸ್.
ಇನ್ನು 80
ಕೂತ್ಕೊಳ್ಳಿ,
ಯತ್ನಾಳ್,
ಯೂನಿಟ್ಗೆ ನೀವು ಹಣ ಕೊಡಿ ಅವ್ರಿಗೆ,
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ದಯಮಾಡಿ ಕೂತ್ಕೊಳ್ಳಿ. ಅಶೋಕ್ ಕೂತ್ಕೊಳ್ಳಿ.
ಪ್ರತಿಯೊಂದಕ್ಕೂ ಮಾತ್ರ ಆಗ್ತದ?
ಏ ಕೂತ್ಕೊಳ್ರಿ, ಆಮೇಲೆ ಮಾತಾಡೋದು ಕೂತ್ಕೊಳ್ಳಿ.
ಚೀಫ್ ಮಿನಿಸ್ಟರ್ ಮಾತಾಡ್ತಿದ್ದಾರೆ ನಮ್ಗೆ ಬೇಕಾಗಿಲ್ಲ,
ಯತ್ನಾಳ್ ಅವರೇ,
ನಾ ಮಾತಾಡಿದ್ಮೇಲೆ ಕೂತ್ಕೊಳ್ರಿ, ನಾ ಮಾತಾಡಿದ್ಮೇಲೆ ಮಾತಾಡಿ ಪ್ಲೀಸ್.
ಶಾಸ್ತ್ರ ಬೇಕಾಗಿಲ್ಲ. ನಾವ್ ಹೇಳಿದ್ದು ನೀವೇನ್ ಹೇಳಿರಿ?
ಯತ್ನಾಳ್ ತಾವು
ಕಾಕಾ ಸಾಬಂಗೂ ಉಚಿತ,
ಅಲ್ಲ, ಕುಮಾರಣ್ಣವ್ರು ಸಲಹೆ
ನಾ
ಮಹಾದೇವಪ್ಪನಿಗೂ ಉಚಿತ,
ಕೊಡತ್ತಾರ, ಅವ್ರು
ಮಾತಾಡಿದ್ಮೇಲೆ
ನಿನಗೂ ಉಚಿತ, ನನಗೂ ಉಚಿತ ಹೇಳೋದವ್ರು ನೀವು.
ಕೇಳಾಕತ್ತಾರ, ಅದಕ್ಕೆ ಉತ್ತರ
ಆಯ್ತು,
ಪ್ರತಿ ತಿಂಗಳಿಗೆ
ಯತ್ನಾಳ್ ಅವರೇ
ಮಾತಾಡಿದ್ಮೇಲೆ ನಾ ಮಾತಾಡಿದ್ಮೇಲೆ ಮಾತಾಡಿದ್ಮೇಲೆ ಮಾತಾಡ್ರಿ.
200 ಅಂದ್ರೆ ಒಂದ್ ವರ್ಷಕ್ಕೆ 2000 ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಬಿಡಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಮಾತಾಡ್ಲಿಕ್ಕೆ ಮಾಡ್ತಿದ್ರೆ ಹೇಗೆ?
ನೀವು ಯಾಕೆ ಮುಖ್ಯಮಂತ್ರಿಗಳು ಮಾತಾಡಕ್ ಬಿಡಲ್ಲ?
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ದಯಮಾಡಿ ಯತ್ನಾಳ್ ಅವರೇ ಕೂತ್ಕೊಳ್ಳಿ ಸ್ವಲ್ಪ. ನೀವು ಈ ಸಂಸದೀಯ ಪಟು ಅಂತ ಅನ್ಕೊಂಡಿದ್ದೀನಿ ನಾನು ನಿಮ್ಗೆ.
ಬೇಲೂರ್
ಮದ್ ಮಧ್ಯೆ ಎದುರ್ತರ ಜಾಸ್ತಿ ಸಂಸದೀಯ ಪಟು ಆಗಲ್ಲ. ನನಗೆ ಗೊತ್ತಿದೆ ನೀವು ಒಬ್ರು ಆಕಾಂಕ್ಷಿ ಲೀಡರ್ ಆಫ್ the opposition ಆಗಕ್ಕೆ.
ಕಾಂಪಿಟೇಷನ್.
ಅದಕ್ಕೆ ಜಾಸ್ತಿ ಎದ್ದೆ ಎದ್ಬಿಟ್ರೆ ನಾನು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀರಿ ಪಾಪ.
ಮೇಲ ಮೇಲ ನೀವು ಹೇಳಕತ್ತಿದ್ದೀರ. ಅರ್ಥ ಏನಂದ್ರೆ
ಹಂಗಾಗೋದಿಲ್ಲ, ಕೂತ್ಕೊಳ್ಳಿ.
ಅಲ್ಲ, ಮುಖ್ಯಮಂತ್ರಿಗಳಾಗಿ ನೀವು ಯತ್ನಾಳ ಆಗ್ಬಾರ್ದು ಅಂತೇಳಿ ಹೇಳಕತ್ತೀರ ಅಷ್ಟೇ, ಮತ್ತೊಂದೇನಿಲ್ಲ.
ಅವ್ರು ಯಾರನ್ನ ಮಾಡ್ಬೇಕು ಅವ್ರನ್ನೇ ಮಾಡ್ತಾರೆ. ನೀವು ಈ ತರ ಎಲ್ಲ ಮದ್ ಮಧ್ಯೆ ಎದ್ದು ಮದ್ ಮಧ್ಯೆ ಎದ್ದು ಮಾತಾಡಿದ್ರೆ ನನಗೆ ಮಾಡೇ ಮಾಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ ಪಾಪ.
ಭಯ ಇದೆ ನಿಮಗೆ.
I don't know, ನಿಮ್ಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ನಿಮ್ಮನ್ನು ಮಾಡಲ್ಲ.
ನೋಡ್ರಿ, ನೀವು ಯಾವಾಗ ಯಾವಾಗ ಸಿದ್ದರಾಮಯ್ಯನವರೇ ಅವ್ರ ಅಪ್ಪನ ಆಣೆಗೂ ಮುಖ್ಯಮಂತ್ರಿ ಆಗೋದಿಲ್ಲ ಅಂದಿದ್ರು ಕುಮಾರಸ್ವಾಮಿ ಅವರು.
ಆಯ್ತು, ಕೂತ್ಕೊಳ್ಳಿ.
ಯಾರಿಗಾರ ಮಾಡ್ಲಿ, ಯಾಕೆ ಪದೇ ಪದೇ ಕಿಂಡಲ್ ಮಾಡ್ತೀರಿ ನಮ್ಮ ಲೀಡರ್ಗೆ?
ನಾನ್ ಕಿಂಡಲ್ ಮಾಡ್ತಿಲ್ಲ, ಅವ್ರಿಗೆ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋಬೇಕಲ್ಲ
ಅಲ್ಲಲ್ಲ
ಸೋಮಶೇಖರ್,
ಸೋಮಶೇಖರ.
ಅಲ್ಲಲ್ಲ ಸರ್, ನೀವು ಪದೇ ಪದೇ ವಿರೋಧ ಪಕ್ಷ ಆಗಲ್ಲ, ವಿರೋಧ ಪಕ್ಷ ಆಗಲ್ಲ ಅಂತೇಳಿ ಕಿಂಡಲ್ ಮಾಡ್ತೀರಲ್ಲ
ಏ ಸೋಮಶೇಖರ್,
ಸೋಮಶೇಖರ್,
ಪಾಪ.
ಸೋಮಶೇಖರ್ ಅವ್ರು ಕಿಂಡ್ಲು ಮಾಡ್ತಾ ಇಲ್ಲ ಪಾಪ.
ನಾಳೆ ಯಾಕೆ ಬಂದ್ಬಿಟ್ರೆ ಏನ್ ಮಾಡ್ತೀರಿ?
ನಾನು
ಅಲ್ರಿ
ಸೋಮಶೇಖರ್ ಅವರೇ,
ನನಗೆ ಅವ್ರ ಕಂಡ್ರೆ ಬಹಳ ಪ್ರೀತಿ.
ಮುಖ್ಯಮಂತ್ರಿ, ಇವತ್ತು ನಾ ಆಗುದಿಲ್ಲ ಅಂತ ನೀವೇನು ಜ್ಯೋತಿಷ್ ಹೇಳಿರಲ್ಲ, ಭವಿಷ್ಯ ಹೇಳಿರಲ್ಲ,
ಯಾಕಂತಂದ್ರೆ ಅವ್ರು ಬಿಜೆಪಿನೇ ಬೈತಾರೆ
ರಂಗನಾಥ್.
ನಾನೇ 100% ಆಗ್ತೀನಿ.
ಪಾಪ, ಅದರಿಂದ ಪ್ರೀತಿ ನನಗೆ ಅವ್ರ ಕಂಡ್ರೆ.
ನಿಮ್ ಬಾಯಿ ಒಳ್ಳೇದಿದೆ ಸರ್. ಹಿಂದೆ ಕುಮಾರಸ್ವಾಮಿ ಅವ್ರಿಗೆ ನೀವೇ ಹೇಳಿದ್ದು ಆಗಲ್ಲ ಅಂತ, ಅವ್ರು
ಅವರ ಅಪ್ಪನ
ಕೂತ್ಕೊಳ್ಳಿ
ಆಗ್ಬಿಟ್ರು.
ಆಣೆಗೂ ಆಗುದಿಲ್ಲ ಅಂತ ಹೇಳಿದ್ರು
ಹಂಗಾಗಿ ಇವರು ವಿರೋಧ ಪಕ್ಷದ ನಾಯಕರು ಆಗಲ್ಲ ಅಂದ್ರೆ.
ಮಿಸ್ಟರ್, ಕೂತ್ಕೊಳ್ಳಿ. ನೀವಂತೂ ಆಸ್ಪಿರೆಂಟ್ ಅಲ್ಲ ಮಿಸ್ಟರ್ ಜ್ಞಾನೇಂದ್ರ, ನೀವಂತೂ ಆಸ್ಪಿರೆಂಟ್ ಅಲ್ಲ. ಅರಗ ಇವರು ಆಸ್ಪಿರೆಂಟ್ ಇದ್ದಾರೆ, ಕೂತ್ಕೊಳ್ಳಿ.
ಮುಖ್ಯಮಂತ್ರಿಗಳೇ. ಈಗ ಅರಗ ಜ್ಞಾನೇಂದ್ರ ಅವರು ಮಧ್ಯದ ಮುಖ್ಯಮಂತ್ರಿಗಳೇ ಸರ್, ಇಲ್ಲಿ ಕೇಳ್ರಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಈಗ ಅಧ್ಯಕ್ಷರೇ,
ಆ ಅಶ್ವಥ್ ನಾರಾಯಣ ಆಸ್ಪಿರೆಂಟ್ ಇದ್ದಾರೆ ಇಲ್ವಾ? ಏ ಇದೆಯಪ್ಪ, ನಿನ್ನ ಹೆಸರು ಇದೆ. ಅಶೋಕ್ನ ಹೆಸರು ವಿಷಯ ಇದೆ ಇಲ್ವಾ?
ನೀವೇನು ಏನು ಬೆಂಕಿ ಹಚ್ಚಿದ್ರು ಬೆಂಕಿ ಹತ್ತೋದಿಲ್ಲ,
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಿಮ್ಗಂತೂ ಮಾಡಲ್ಲ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ. ಆಯ್ತು, ನೀವು ಪಾಪ ಎಷ್ಟೇ ಎದ್ ನಿಂತ್ಕೊಂಡ್ರು ಕೂಡ, ಎಷ್ಟೇ ಕಿರ್ಚಾಡಿದ್ರು ಕೂಕಾಡಿದ್ರು ಕೂಡ ನಿಮ್ಮನ್ನು ಮಾಡಲ್ಲ. That is very very certain. ಆಯ್ತು, ಕೂತ್ಕೊಳ್ಳಿ, ಮಾತಾಡೋದು ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ.
ತಡ್ಕೊಂಡಿರ್ ಕಾಣಿಸ್ತದೆ. ಏನೋ ಆಗೈತಿ ನಿಮ್ದು ಯಾರ ಜೋಡ ಅಡ್ಜಸ್ಟ್ಮೆಂಟ್ ಆಗೈತಿ, ಗುರ್ತಾಯ್ತು. ನಿಮ್ಮ ಅಡ್ಜಸ್ಟ್ಮೆಂಟ್ ಯಾರ ಜೋಡನೂ ಆಗೈತಿ.
ಆ ಏನಪ್ಪ,
ನಾ ಆಗುದಿಲ್ಲ ಅಂತ ನಿಮ್ಮಲ್ಲಿ ವಿಶ್ವಾಸ ಯಾಕೈತೆ ಅಂದ್ರೆ ನೀವು ಯಾರ ಜೋಡನ ಅಡ್ಜಸ್ಟ್ಮೆಂಟ್ ಆಗೈತಿ.
ಕೂತ್ಕೊಳ್ಳಿ. ನನ್ನ ರಾಜಕೀಯ ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸೇ ಮಾಡಿಲ್ಲ.
ಒಬ್ಬರ ಜೊತೆಲೂ ಕೂತ್ರೆ ಇಲ್ಲಿ ಮಿನಿಸ್ಟರ್ ಅನೇಕ ಕೆಲವರು ಮಿನಿಸ್ಟರ್ಗಳಿದ್ದಾರೆ. ಚೀಫ್ ಮಿನಿಸ್ಟರ್ ಮಿನಿಸ್ಟರ್ಗೆ ಮನೆಗೆ ಯಾವತ್ತಾರು ಹೋಗಿದ್ದನ್ನ ಹೇಳಿ ನೋಡೋಣ. ನಾನು ವಿರೋಧ ಪಕ್ಷದಲ್ಲಿರುವಾಗ ಈಗಿರ್ಬೋದು ಅಥವಾ ಇನ್ಯಾವಾರು ಇರ್ಬೋದು, ಯಾವನಾರು ಮಿನಿಸ್ಟರ್ಗಳಿಗೆ ಮಾತಾಡಿದ್ದೀನ?
ಯಾಕ್ರಿ ಫೋನ್ನಾಗ ಮಾತಾಡೋದಿರ್ತೈತಿ? ಮನಿಯೊಳಗೆ ಯಾಕೆ ಹೋಗ್ಬೇಕು? ಫೋನ್ನಾಗ ಮಾತಾಡೋದು.
ನನಗೆ ಅದು ಅಭ್ಯಾಸನೇ ಇಲ್ಲ.
ದಿಲ್ಲಿ ಒಳಗೆ ಹೋದಾಗ ಯಾವ್ದಾದ್ರು ಸ್ಟಾರ್ ಹೋಟೆಲ್ನಾಗ ಮಾತಾಡ್ಬೋದು, ಇಲ್ಲಿ ಕಾಶ್ಮೀರಕ್ಕೆ ಹೋಗಿ ಮಾತಾಡ್ಬೋದು, ಇಲ್ಲಿ ಬೆಂಗಳೂರಿನಾಗ
ನನ್ನ ರಾಜಕೀಯ ಜೀವನದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋ ಪ್ರವೃತ್ತಿನೇ ಇಲ್ಲ.
ಅಭಿವೃದ್ಧಿ ಕೆಲಸ
ಮಾತಾಡ್ಲಿಕ್ಕಿಲ್ಲ.
ಯಾಕೆ ಕೂತ್ಕೊಳ್ಳಿ ನೀವು,
ಇದ್ರೆ ಫೋನ್ನೇ ಮಾತಾಡಬೇಕಾಗಿತ್ತ?
ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ,
ಪ್ರವೃತ್ತಿನೇ ಇಲ್ಲ.
ಅಭಿವೃದ್ಧಿ ಕೆಲಸದಲ್ಲಿ ಮಾತಾಡಬೇಕು.
ಅದ ಹಂಗ ನಾನು ಹಿಂಗಂತೀರಿ
ನೀವೇನೋ ಸುಮ್ಮನೆ ಗೊತ್ತಿಲ್ಲ ಏನೋ ಮಾತಾಡಕ್ ಹೋಗ್ತೀರಿ.
ನಮ್ ಬಗ್ಗೆ ಭರವಸೆ ಇಲ್ಲ ಒಪ್ತೀನಿ.
ಆಯ್ತು ಕೂತ್ಕೊಳ್ಳಿ.
ನಾವು ಬೇರೆ ಪಾರ್ಟಿ, ನಿಮ್ ಪಾರ್ಟಿಯವ್ರ ಬಗ್ಗೆನೂ ನಿಮ್ಗೆ ಭರವಸೆ ಇಲ್ಲ.
ಏಯ್
ಯಾವ
ರಾಯರೆಡ್ಡಿ ಅವರೇ, ಪ್ರಿಯಾಂಕ್ ಯತ್ನಾಳ್ ಅವರೇ,
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ ಇದ್ರಲ್ಲ, ಅಂದ್ರೆ ನಿಮ್ ಪಾರ್ಟಿನ ಮೇಲೆ ಭರವಸೆ ಇಲ್ಲ.
ಖರ್ಗೆ ಅವರ ನಿಮ್ಮದು ಯಾರು ನೋಡಿ
ಯತ್ನಾಳ್,
ಯತ್ನಾಳ್
ಅಡ್ಜಸ್ಟ್ಮೆಂಟ್ ಇತ್ತು, ಅವ್ರದ್ದು
ಈಗ
ಯತ್ನ
ಯಾವ್ದೈತು
ನಮ್ದಂತೂ
ಪ್ರಿಯಾಂಕ್,
ನಮ್ಗೇನು ಗೊತ್ತ?
ನಮ್ಮೇಲಂತೂ ಭರವಸೆ ಇಲ್ಲ.
ಕೂತ್ಕೊಳ್ರಿ ನೀವು.
ಪ್ರಿಯಾಂಕ್
ಪಾಪ ನೋಡಿ ಯತ್ನಾಳ್ ಅವರೇ, ನಿಮಗೆ ಗೊತ್ತಿದೆ ಏನೋ ಗೊತ್ತಿಲ್ಲ, ಎರಡನೇ ಸಾರಿ ಅಲ್ಲ MLA ಆಯ್ತಾ ಇರೋದು, ಮೂರನೇ ಸಾರಿನಾ? ಅದಾಯ್ತಪ್ಪ, ಇಲ್ಲಿ ಬಂದಿರೋದು ಎರಡನೇ ಸಾರಿ ಅಲ್ವೇನ್ರಿ? ಮೂರು ಸಾರಿ ಬಂದಿದ್ದೀರಿ, ಬಹಳ ಸಂತೋಷ. ನಾನು 83ರಿಂದ ಇಲ್ಲಿದ್ದೀನಿ. ನನ್ನ ಜೊತೆ ಇರೋರು ಯಡಿಯೂರಪ್ಪನವ್ರು ಬಂದಿದ್ರು, ಇಲ್ಲಿ ಇನ್ಯಾರು ಇದ್ದಾಗ ಇಲ್ಲ ಅನ್ನೋ ಕಾಣಿಸ್. BR Patil ಒಬ್ಬ ಇದ್ದಾನೆ, BR Patil ಒಬ್ಬ ಇದ್ದಾನೆ, ಇನ್ನು ಬಾಕಿಯವ್ರು ಯಾರು ಇಲ್ಲ. ಗೊತ್ತಾಯ್ತಾ? ನಾನು ದೇಶಪಾಂಡೆಯವರು ನಾನು ಒಟ್ಟಿಗೆ ಬಂದದ್ದು, ಯಡಿಯೂರಪ್ಪನವರು ನಾವು ಒಟ್ಟಿಗೆ ಬಂದದ್ದು, ನಾನು BR Patil ಒಟ್ಟಿಗೆ ಬಂದದ್ದು. ಅವತ್ತಿನಿಂದ ಇವತ್ತಿನವರೆಗೆ ವಿರೋಧ ಪಕ್ಷದವ್ರ ಜೊತೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ದೀನಿ ಅಂತ ಸಾಬೀತು ಮಾಡಿದ್ರೆ ಅವತ್ತೇ ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತು. ನನ್ನ ಜೀವನದಲ್ಲಿ ಇವತ್ತಿನವರೆಗೆ ಕೆಲಸ ಮಾಡಿಲ್ಲ ಮಾನ್ಯ ಅಧ್ಯಕ್ಷರೇ. ಅದರಿಂದ ಈಗ ಕುಮಾರಸ್ವಾಮಿ ಅವರು ಇನ್ನು 199 ಯೂನಿಟ್ ಉಪಯೋಗಿಸ್ತಾ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಅವರೇಜ್. ಅವ್ರಿಗೆ 190 ಯೂನಿಟ್ಗೆ ಫ್ರೀಯಾಗಿ ಕೊಡ್ತೀವಿ ನಾವು. 180 ಯೂನಿಟ್ ಯಾರು ಬಳಸ್ತಾರೆ ಅವ್ರಿಗೆ 180 ಯೂನಿಟ್ ಕೊಡ್ತೀವಿ ಫ್ರೀಯಾಗಿ, irrespective of the caste, religion, sex ಕೊಡ್ತೀವಿ ಎಲ್ರಿಗೂ. ಹಂಗ ಆ ಥರ ಹೇಳಿಲ್ಲ,
ನಿಮ್ಮ ಈ ಸರಾಸರಿ ನಿಮ್ಮ
ಅಗತ್ಯ ಇದ್ದವ್ರಿಗೆ.
200 ಯೂನಿಟ್ ವರೆಗೆ.
ಅರ್ಥಶಾಸ್ತ್ರನ ನಮ್ಮ ಜನರಿಗೆ ತಿಳಿಯೋದಲ್ಲ.
ಹಾಗಾದ್ರೆ ನೀವು ಅವರು 70 ಕೇಳಿ ಸ್ವಲ್ಪ ಕೂತ್ಕೊಳ್ರಿ, ಕೂತ್ಕೊಳ್ಳಿ ಸ್ವಲ್ಪ ಪ್ಲೀಸ್.
200 ಯೂನಿಟ್ ತನ ಯೂಸ್ ಮಾಡಿ ನೀವು ಅದರಲ್ಲಿ ಪ್ರಣಾಳಿಕೆ ಒಳಗೆ ಹಾಕ್ಬೇಕಾಗಿತ್ತು ಷರತ್ತಿಗೊಳಪಟ್ಟು.
ನೀವು 80 ಯೂನಿಟ್ 80 ಯೂನಿಟ್ ಖರ್ಚು ಮಾಡ್ತಾ ಇದ್ದೀರಿ ಆವರೇಜ್. ನೀವು 120 ಯೂನಿಟ್ ಯಾಕೆ ನಿಮಗೆ ಕೊಡಬೇಕು?
ಎಲ್ಲಿ ಅವರೇಜ್ ನೀವು ಹೇಳಿರೇನು? ಚುನಾವಣೆ ಪ್ರಣಾಳಿಕೆ ಒಳಗೆ ಬರೀ 200 ಯೂನಿಟ್ ಉಚಿತ
Why you are you entitled to it?
ಅಲ್ಲ, 15 ಲಕ್ಷ ಕೊಡ್ತೇವೆ.
Are you entitled to it?
ಯಾರು ಕನ್ಸ್ಯೂಮ್ ಮಾಡ್ತೀರಿ ನೀವು?
No, no.
ಅದು
ಅವ್ರು ಇವ್ರು ಹೇಳಿದ್ರಲ್ಲ,
ಆವರೇಜ್ ಇದೆ ಸರ್,
ಎವರೇಜ್ 10% ಅಂತ ಹೇಳ್ತೀರಿ ನೀವು
ನಮ್ಮ
ಆಯ್ತು.
60% ಸಾಹೇಬ್ರು ಹೇಳ್ದಂಗೆ
ಸರ್. ಎವರೇಜ್ 10% ಅಂತ
ಸೌದಿ ಅವರೇ,
ಇದಕ್ಕಿದ್ರೆ jump
54-90% of population.
ಹೇಳ್ತಾ ಇದ್ದೀರಿ.
ಆಗ್ಬಿಡ್ತೀರಾ?
200 ಯೂನಿಟ್ಗೆ
ಪ್ರಿಯಾಂಕ್.
ನಾವೇ ತರೋದು ಒಂದು
ಸವದಿ,
80 ಯೂನಿಟ್ ಖರ್ಚು
ವರ್ಷಕ್ಕೆ
ಸಿದ್ದು ಸವದಿ ಅವರೇ,
ಮಾಡ್ತಾ ಇರೋರು ಒಂದು ವರ್ಷದಿಂದ 200 ಯೂನಿಟ್ ಕೊಟ್ಟೋಯ್ತೀರಾ?
ಅಧ್ಯಕ್ಷರೇ, ತಾವೇ ತರೋದು ಒಂದು ವರ್ಷಕ್ಕೆ
ಸಿದ್ದು ಸವದಿ ಅವರೇ, ಅಶ್ವನಾರಾಯಣ್
ನಾವು ಯಾರು ಎಷ್ಟು ಖರ್ಚು ಮಾಡ್ತಾರೆ
2400 ಯೂನಿಟ್ ಕೊಡ್ಬೇಕು
ಆಯ್ತು, ಈಗ ಮಾತಾಡ್ತಾ ಕೂತ್ಕೊಳ್ಳಿ ಈಗ.
ಅದು ಒಂದು ವರ್ಷ ಅವರೇಜ್ ತಕೊಂಡು ಅದ್ರ ಮೇಲೆ
2400 ಯೂನಿಟ್ ಮೇಲಾದ್ರೂ ನೀವು ಚಾರ್ಜ್ ಮಾಡ್ಬೇಕು.
ಆಯ್ತು
10% ಕೊಡ್ತೀವಿ.
ಇದು ನಿಮ್ಮ ಪ್ರಣಾಳಿಕೆಯಲ್ಲಿ ಹೇಳದಂತದ್ದು.
ಸರಿ.
200 ಯೂನಿಟ್ ಖರ್ಚು ಮಾಡ್ತಾ ಇದ್ರೆ 200 ಯೂನಿಟ್ ವರೆಗೂ
ಮುಖ್ಯಮಂತ್ರಿಗಳು ಮಾತಾಡೋದ ಕುತ್ಕೋಬೇಕು ಗೌಡ್ರ.
ಸಿದ್ದು ಸವದಿ ಅವರೇ, ಸಿದ್ದು ಸವದಿ,
ಫ್ರೀಯಾಗಿ ಕೊಡ್ತೀವಿ.
ಏ ಜನ ಒಪ್ಕೊಂಡು ಎಲ್ಲ ಸ್ವಾಗತ ಮಾಡಿದಾರೆ ಬಿಡ್ರಿ, ಅದ್ ಯಾಕ್ರಿ ಒದ್ದಾಡ್ತೀರಾ? ಏ ಎಲ್ಲ ತೀರ್ಮಾನ ಮಾಡೈತೆ ಬಿಡ್ರಿ. ನೀವು ನೂರ ಯಾವ ಎಷ್ಟು 200 ಯೂನಿಟ್ ಫ್ರೀ ಕೊಡ್ತೀವಿ ಅಂತ ಒಪ್ಕೊಂಡೈತೆ, ಅವ್ರು ಒಪ್ಕೊಂಡು ಜನ ಎಲ್ಲ ನೀವ್ ಏನ್ ಈ ಐದು ಇದ್ರಲ್ಲಿ ಏನ್ ಹಿಡಿದ್ರು ಏನು ಆಗಲ್ಲ ಬಿಡಿ ನಿಮ್ಗೆ,
ನಿಮ್ಗೆ ಓಟ್ ಕೊಟ್ಟು ಅಧಿಕಾರಕ್ಕೆ ಬಂದ್ರ ಮೇಲೆ ನೀವು ಈ ರೀತಿ ಉಲ್ಟಾ ಹೊಡೆದಿದ್ದು. ಅಲ್ಲಲ್ಲ, 15 ಲಕ್ಷ ಕೊಡ್ತೀನಿ ಅಂತ ಟೊಪ್ಪಿಗೆ
ಗ್ಯಾರಂಟಿ ಅನೌನ್ಸ್
ಜನ
ಹಾಕಿರಲ್ಲ, ನೀವು
ಮಾಡಿದಾಗ ನಿಮ್
ಒಪ್ಕೊಂಡೈತೆ.
ಅಧಿಕಾರಕ್ಕೆ ಬಂದ್ರ ಮೇಲೆ ಉಲ್ಟಾ ಹೊಡೆದಿದ್ದು
ಪಕ್ಷ ಸ್ವಾಗತ ಮಾಡಿದಾರ?
ಶಿವಲಿಂಗ ಅವ್ರು,
ನೀವು.
ನೀವು ವಿರೋಧ ಮಾಡಿದವರು, ನೀವು ಗ್ಯಾರಂಟಿ ಕೊಡಬಾರ್ದು, ದಿವಾಳಿ ಆಗ್ತದೆ ಅಂತ ಹೇಳಿದವರು ನೀವು.
ಪ್ರಿಯಾಂಕ್,
ಕನ್ಸ್ಯೂಮ್ ಮಾಡಿ ಕೊಡ್ತೀವಿ ಫ್ರೀ. ನೀವು ಕನ್ಸ್ಯೂಮ್ ಮಾಡ್ತಾ ಇರೋದೇ 60 ಯೂನಿಟ್
ಹಾ, ಅಲ್ಲಲ್ಲ, ಖರ್ಗೆ,
ಅಲ್ಲ ಹಾಗೆ ಹೇಳಿದ್ರೆ ಅಡ್ಡಿಲ್ಲ,
average
Priyank
ಹಾಗೆ ಹೇಳಿದ್ರೆ ಅಡ್ಡಿಲ್ಲ.
90% of consumers, 90%.
ನೀವು ಹಂಗೆ ಹೇಳೇ ಇಲ್ಲ.
ಪ್ರಿಯಾಂಕ್, ಇವರು ನಾವು ಅನೌನ್ಸ್ ಮಾಡಿದಾಗ ಇವರು ಸ್ವಾಗತ ಮಾಡಿದಾರ? ಇವರು ವಿರೋಧ ಮಾಡಿದವರು.
ಸ್ವಾಗತ ಯಾವುದು ಮಾಡಿಲ್ಲ ಅಲ್ಲ.
ನೀವು ಹೇಳಿದ್ದೇನು?
ಇವರು ರಾಜ್ಯ ದಿವಾಳಿ ಆಗ್ತದೆ ಅಂತ ಹೇಳಿದವರು, ಇವರು
ಮಾಡಿ ಸರ್, ಮಾಡಿ,
200 ಯೂನಿಟ್
ಗ್ಯಾರಂಟಿ ಕೊಟ್ರೆ ಅಂತ ಹೇಳಿದವರು.
ಯಾರು ಬೇಡ ಅಂದಿದ್ದಾರೆ
ಇವರು ಈಗ ಮಾತಾಡಿದಾರಂತೆ, ನೀವು
ಪ್ರತಿ ತಿಂಗಳ 200 ಯೂನಿಟ್.
ಶಿವಲಿಂಗ ಅವ್ರೆ,
ಈ ಸರಾಸರಿ ಯಾವ
ಹೇಗೆ ಸ್ವಾಗತ ಮಾಡ್ತೀರಾ?
ಸರ್.
ಸರಾಸರಿ ಏನು ಹೇಳಿಲ್ಲ
ನಮ್ಮ ಸರ್ಕಾರ ಜನಹಿತವಾಗಿ ಏನು ಜಾರಿಗೆ ತರಬೇಕು ತಂದಿದ್ದೀವಿ,
90% ಪಾಪ್ಯುಲೇಷನ್ 60 ಯೂನಿಟ್ ದಾಟ್ತಾ ಇಲ್ಲ.
ಸರ್. ಇಲ್ಲೇ ನೀವು
ಪ್ರಿಯಾಂಕ್,
ನಿಮ್ಮನ್ನು ಕೇಳ್ಬಿಟ್ಟು ಮಾಡ್ಬೇಕಾಗಿಲ್ಲ.
ಹೇಳಿದ್ರೆ ಪ್ರತಿ ತಿಂಗಳ 200
ನೀವು ಸ್ವಾಗತನೇ ಮಾಡಲಿಲ್ಲ ಅದನ್ನ.
ಶಿವಲಿಂಗ ಅವ್ರೆ,
ಕೆಲವು ರೂಲ್
ನೀವು ಈಗ ಹೇಳ್ತಾ
ಮತ್ತೆ
ಬದಲಾವಣೆ ಆಗ್ತವೆ, ಏನಾಗುತ್ತೆ?
ಇದ್ದೀರಿ.
ಅವ್ರಿಗೆ ಎಲ್ಲ
ಜನರಿಗೆ ಏನು ಮಾತು ಕೊಟ್ಟಿದ್ದೀವಿ ಅದ್ರ ಪ್ರಕಾರ ನಡೀತೀವಿ.
ನೀವು ಸರಾಸರಿ ವ್ಯವಹಾರ ಇಲ್ಲ.
ನೀವ್ ಹೇಳುವಂತ ಎಲ್ಲಾ ವಿಚಾರಗಳು ಅವರಿಗೆಲ್ಲ ವಿಚಾರ ಗೊತ್ತಿದೆ. ಯಾಕಾಗಿ ಏನು ಕೂಡ ಆದ್ರೂ ಪ್ರತಿಭಟನೆ ಮಾಡ್ದವ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರಿಗೆಲ್ಲ ವಿಚಾರ ಗೊತ್ತಿದ್ದು ಮಾಡುವಂತ ಅದಕ್ಕೆ ಶಿವಲಿಂಗ ಅವ್ರೆ.